ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರಿಯಾಂಕಾ ಅಜಯ್. Welcome back to the my channel PriyAjay Cooking and Vlogs. ಇವತ್ತು ನೀವು ತಮ್ಲೈನ್ ನೋಡೇ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನು ಅಂತಂದೇಳಿ. ನಾನಿವತ್ತು ಗರ್ಭಿಣಿ ಹೆಣ್ಮಕ್ಳು ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಡೆಲಿವರಿ ಟೈಮಲ್ಲಿ ನಾವು ಮಾಡೋ ಅಂಥ ಮಿಸ್ಟೇಕ್ಗಳೇನು, ಹಾಗೆ ಡೆಲಿವರಿ ಟೈಮಲ್ಲಿ ನಾವು ಎಷ್ಟು ಸ್ಟ್ರಾಂಗಾಗಿರಬೇಕು, ಹಾಗೆ ನಾವು ಯಾವ ಥರ ಸಜೆಷನ್ ತಗೋಬೇಕು ಅನ್ನೋದು ಈ ವಿಡಿಯೋದಲ್ಲಿರುತ್ತೆ. ದಯವಿಟ್ಟು ಕಂಪ್ಲೀಟಾಗಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇದು ನನ್ನ ಅನುಭವ, ನನಗೇನು ಅನುಭವ ಆಗಿದೆನೋ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಶೇರ್ ಮಾಡಿ. ನಾನು ಮೋಸ ಹೋದಾಗೆ ನೀವು ಸಹ ಹೋಗಬೇಡಿ ಅಂತ ಅಷ್ಟೇ ಈ ವಿಡಿಯೋ ಮಾಡ್ತಾ ಇರೋದು. ಅದು ಏನಪ್ಪ ಅಂತಂದರೆ, ನನ್ನ ಮೊದಲನೇ ಡೆಲಿವರಿ ಆಗಿದ್ದು ನಾರ್ಮಲ್ ಡೆಲಿವರಿ, ನನ್ನ ಎರಡನೇ ಡೆಲಿವರಿ ಆಗಿದ್ದು ಸಿಸರಿನ್ನು. ಅದು ಯಾಕಾಯಿತು, ಹೇಗಾಯಿತು ಅಂತಲೂ ನಾನು ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ನಂದು ಫಸ್ಟ್ ಡೆಲಿವರಿ ಆಗಿದ್ದು ದಾವಣಗೆರೆಯಲ್ಲಿ ಬಾಪೂಜಿ ಹಾಸ್ಪಿಟ್ಲಲ್ಲಿ. ನನಗೆ 2 ದಿನ ವೆಯ್ಟ್ ಮಾಡಿದ್ದಾರೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ. 2 ದಿನ ವೆಯ್ಟ್ ಮಾಡಿ ತುಂಬ ತಾಳ್ಮೆಯಿಂದ ನಾವು ಹೇಳಿದ್ರೂ ಸಹ ಇಲ್ಲ, ನಾರ್ಮಲ್ ಡೆಲಿವರಿ ಆಗುತ್ತೆ, ವೆಯ್ಟ್ ಮಾಡಿ ಅಂತಂದೇಳಿ 2 ದಿನ ವೆಯ್ಟ್ ಮಾಡಿಬಿಟ್ಟು ನಾರ್ಮಲ್ ಡೆಲಿವರಿನ ಮಾಡಿಸಿದ್ರು. ಇನ್ನು ಸೆಕೆಂಡ್ ಬೇಬಿದು ಏನಾಯಿತು ಅಂತಂದರೆ, ನಾವು ಜಸ್ಟ್ ತೋರಿಸ್ಕೊಳ್ಳೋದಕ್ಕೆ ಅಂತೇಳಿ ಬಾಪೂಜಿ ಹಾಸ್ಪಿಟ್ಲಲ್ಲ, ಬೇರೆ ಹಾಸ್ಪಿಟ್ಲ್, ಅದು ಪ್ರೈವೇಟು. ಅದು ನಮ್ಗೆ ಗೊತ್ತಿರೋರು ಯಾರೋ ಹೇಳಿದರು ಚೆನ್ನಾಗಿ ನೋಡ್ತಾರೆ ಅಂತಂದು ಹೇಳ್ಬಿಟ್ಟು ನಾನು 8 ಮಂತ್ಸು ಬೆಂಗಳೂರಲ್ಲಿ ತೋರಿಸಿದ್ದೆ. ನೆಕ್ಸ್ಟು ಡೆಲಿವರಿಗಂತ ಊರಿಗೆ ಹೋದಾಗ ದಾವಣಗೆರೆಯಲ್ಲಿ ತೋರಿಸೋಣ ಅಂತೇಳಿ ಆ ಹಾಸ್ಪಿಟ್ಲಿಗೆ ಹೋದ್ವಿ. ಬಟ್ ಅದು ಏನಾಯಿತು ಅಂದರೆ, ನಾವು ಹೋಗಿದ್ದ ಟೈಮ್ ಸರಿ ಇರಲಿಲ್ವೋ ಏನೋ ಗೊತ್ತಿಲ್ಲ. ಅದು ತೋರಿಸ್ಕೋಬೇಕು ಅಂತ ಹೋದ ದಿನವೇ ಆ ಡಾಕ್ಟರು ಸುಮ್ಮನೆ ಏನೂ ಆಗಿಲ್ಲ, ನನಗೆ ಹೆಲ್ತಿಯಾಗೇ ಇದ್ದೆ, ಯಾವುದೇ ಥರದ ಪ್ರಾಬ್ಲಮ್ ಸಹ ಇರಲಿಲ್ಲ. ಆದ್ರೂ ಚಿಕ್ಕ ಕಾರಣ ಅದೇನೆಂದರೆ ಸುಮ್ಮನೆ BP ಜಾಸ್ತಿ ಆಗಿದೆ ಹಾಗೆ ಹೀಗೆ ಅಂತೇಳಿ ಹೆದರಿಸ್ಬಿಟ್ಟು, ಇಲ್ಲ ಸಿಸರಿನ್ ಮಾಡಲೇಬೇಕು ಹಂಗೆ ಹಿಂಗೆ ಅಂತ ಹೇಳಿದರು. ನಾನು ಇಲ್ಲ ಮಾಡಿಸ್ಕೊಳ್ಳೋದಿಲ್ಲ ಅಂತೇಳಿ ಆಚೆ ಬಂದೆ. ಹಾಸ್ಪಿಟ್ಲಿಂದ ಆಚೆ ಬಂದ್ರೂ ನಾನು ನಮ್ಮಮ್ಮ ಹೋಗಿದ್ವಿ. ನಮ್ಮಮ್ಮಂಗೆ ಕರೆಸ್ಬಿಟ್ಟು ಹೇಳ್ತಾ ಇದ್ದಾರೆ, ಅವಳಿಗೆ ಅವಳ ಜೀವದ ಮೇಲೆ ಆಸೆ ಇಲ್ವಾ, ಎಷ್ಟು ಧೈರ್ಯ ಅವಳಿಗೆ, ಆದರೂ ನಾನು ಇಷ್ಟೊಂದೆಲ್ಲ ಹೇಳಿದ್ರು ಹೋಗಿ ಆಚೆ ಕೂತಿದ್ದಾಳೆ ಹಾಗೆ ಹೀಗೆ ಅಂತ. ಅವ್ರಿಗೆ ಒಟ್ಟಲ್ಲಿ ನಮ್ಮನ್ನು ಟ್ರ್ಯಾಕ್ ಮಾಡಬೇಕಿತ್ತು, ನಾವು ಹಾಸ್ಪಿಟ್ಲು ಬಿಟ್ಟು ಆಚೆ ಬರಬಾರ್ದಾಗಿತ್ತು, ಆ ಥರ ಮಾಡಿದರು. ನನಗೆ ಧೈರ್ಯ ಇತ್ತು, ಬಟ್ ಏನಂದರೆ ನಾನು ಬೇಡ ಬೇಡ ಅಂತ ನಮ್ಮ ಅಮ್ಮಂಗೆ ಹೇಳ್ತಾನೆ ಇದ್ದೀನಿ, ಇಲ್ಲ ನಾನು ಮಾಡಿಸ್ಕೊಳ್ಳೋದಿಲ್ಲ, ಫಸ್ಟಿಂದೇ ನಾರ್ಮಲ್ ಡೆಲಿವರಿ ಆಗಿದೆ, ಇದು ಇನ್ನೊಂದು ವಾರ ಇತ್ತು ನಂದು ಡೆಲಿವರಿ ಡೇಟು, ಸುಮ್ಮನೆ ಜಸ್ಟ್ ತೋರಿಸ್ಕೊಳ್ಳೋದಕ್ಕೆ ಅಂತ ಹೋಗಿದ್ದು, ಈ ಥರ ಮಾಡಿದ್ರಲ್ಲ ಅದಕ್ಕೆ ನಾನು ಮಾಡಿಸ್ಕೊಳ್ಳೋದಿಲ್ಲ ಅಂತ ಆಚೆ ಬಂದ್ರೂ ನಮ್ಮ ಅಮ್ಮಂಗೆ ಪಾಪ ಭಯ ಆಗ್ಬಿಡ್ತು. ಅವರು ಹಿಂಗೆಲ್ಲ ಹೇಳಿದರು, ಇಲ್ಲ ತೊಂದರೆ ಇದೆ ಜೀವಕ್ಕೆ, ಹಂಗಿದೆ ಹಿಂಗಿದೆ ಅಂತಂದೇಳಿ ಹೇಳ್ಬಿಟ್ಟು ಈ ಅಮಾಯಕರನ್ನ ಎಷ್ಟು ಬಲಿ ಮಾಡ್ತಾರೆ ಅಂತಂದರೆ, ನಾವು ಹಾಸ್ಪಿಟ್ಲಿಗೆ ಹೋದ್ಮೇಲೆ ಗೊತ್ತಾಗಿದ್ದು. ಆಮೇಲೆ ನಮ್ಮ ಮನೆಯವ್ರಿಗೆ ಫೋನ್ ಮಾಡಿ ಕೇಳಿದ್ವಿ, ಈ ಥರ ಹೇಳ್ತಾ ಇದ್ದಾರೆ ಏನು ಮಾಡೋದು. ಅವರು ಪಾಪ ಇರೋದು ಬೆಂಗಳೂರಲ್ಲಿದ್ದರು. ಅವ್ರಿಗೂ ಪಾಪ ದೂರ ಇದ್ದವ್ರಿಗೆ ಏನಾಗಿರುತ್ತೆ ಏನು ಅಂತಂದು ಗೊತ್ತಿರಲ್ಲ. ಅವರು ಪಾಪ ಯಾವುದೋ ಟೆನ್ಷನಲ್ಲಿ ಸರಿ ಆಯಿತು ಅವ್ರು ಏನು ಹೇಳ್ತಾರೋ, ಈಗ ಯಾರೇ ಆದರೂ ಡಾಕ್ಟ್ರು ಮಾತು ಕೇಳೇ ಕೇಳ್ತಾರಲ್ವ, ಏನಾದರೂ ಒಂದು ತೊಂದರೆ ಆಗುತ್ತೆ ಅಂತಂದರೆ ಸರಿ ಆಯಿತು ತೊಂದರೆ ಆಗೋದು ಬೇಡ ಅದೇ ಥರನೇ ಮಾಡಿ ಅಂತಂದೇಳಿ ಅವರು ಸಹ ಸಿಸರಿನ್ ಮಾಡಿಸಿ ಮಾಡಿಸಿ ಅಂತ ಹೇಳಿದ್ರು ನಮ್ಮ ಅಮ್ಮಂಗೆ. ನಾನು ಬೇಡ ಅಂದ್ರೂ ಅವ್ರು ನಮ್ಮಮ್ಮ ಮತ್ತು ನಮ್ಮ ಮನೆಯವರು ಇಬ್ಬರು ಇಲ್ಲ, ಸುಮ್ಮನೆ ಏನಕ್ಕೆ ತೊಂದರೆ, ಏನಾದರೂ ಆದರೆ ಸುಮ್ಮನೆ ಯಾಕೆ ಅಂತಂದೇಳಿ ಮಾಡಿಸಿದ್ರು. ಆಮೇಲೇ ಗೊತ್ತಾಗಿದ್ದು ಆ ಹಾಸ್ಪಿಟ್ಲ್ ಏನು ಅಂತಂದೇಳಿ. ಈ ಡಾಕ್ಟರ್ಸು ಏನು ಮಾಡ್ತಾರೆ ಅಂದರೆ ದುಡ್ಡಿನ ಆಸೆಗೋಸ್ಕರ ಅಮಾಯಕರನ್ನ ಬಲಿ ಮಾಡ್ತಾಯಿದ್ದಾರೆ. ಹೋಗಿರೋ ತೋರಿಸ್ಕೋಬೇಕು ಅಂತ ಹೋಗಿರೋ ಪೇಷಂಟ್ಸ್ನೆಲ್ಲ ಏನಾದರೂ ಒಂದು ರೀಸನ್ ಹೇಳ್ಬಿಟ್ಟು, ನಾನು ನೋಡಿರೋ ಪ್ರಕಾರ 100ಕ್ಕೆ 75-80% ಸಿಸರಿನ್ನೇ ಆ ಹಾಸ್ಪಿಟ್ಲಲ್ಲಿ ಮಾಡಿದ್ದು. ನಾನು 4 ಆ್ಯಂಡ್ 5 ಡೇಸ ಇದ್ವಿ. ಸಿಸರಿನ್ ಆಗಿತ್ತಲ್ವ, ಹಂಗಾಗಿ 4-5 ಡೇಸ್ ಅಲ್ಲೇ ಇರೋದ್ರಿಂದ ಪ್ರತಿಯೊಬ್ಬರು ಪೇಷಂಟ್ನು ಸಹ ಒಂದೆರಡು ರೀಸನ್ ಇಟ್ಕೊಂಡ್ಬಿಡ್ತಾರೆ. ಅದನ್ನೇ ಎಲ್ರಿಗೂ ಹೇಳ್ಕೊಂಡು ಎಲ್ಲರಿಗೂ ಸಿಸರಿನ್ ಸಿಸರಿನ್ ಸಿಸರಿನ್. ಯಾವುದೋ ಅಪರೂಪ ನಾರ್ಮಲ್ ಡೆಲಿವರಿ ಹಾಸ್ಪಿಟ್ಲಲ್ಲಿ ಮಾಡಿದ್ದು. ಆಮೇಲೆ ಗೊತ್ತಾಗಿದ್ದು ಪಾಪ ಅವರು ಎಲ್ಲರೂ ಅದೇ ಹೇಳ್ತಿದ್ರು, ಇಲ್ಲ ಈ ಥರ ಮಾಡಿರು, ಎಲ್ಲರಿಗೂ ಒಂದೇ ರೀಸನು, BP high ಇದೆ, ಹಾಗೆ ನೀರು ಕಡಿಮೆ ಇದೆ, ಈ ಒಂದೆರಡು ರೀಸನ್ ಇಟ್ಕೊಂಡ್ಬಿಟ್ಟು ಎಲ್ಲರನ್ನೂ ಎದುರಿಸ್ಬಿಡೋದು. ಪಾಪ ಅಮಾಯಕರು. ಅಲ್ಲಿ ಬರೋದೇ ಸುತ್ತಮುತ್ತ ಹಳ್ಳಿಯಿಂದ ಜನಗಳು. ಆ ಟೈಮಲ್ಲಿ ಏನಾಗುತ್ತೆ ಅಂದರೆ ಪಾಪ ಅವ್ರಿಗೂ ಯಾರಿಗೂ ಗೊತ್ತಾಗಲ್ಲ, ನಾವೇ ಮೋಸ ಹೋಗಿದ್ದೀವಿ ಅಂದಾಗ ಅವ್ರು ಹೇಳಿದ್ದನ್ನ ನಂಬಲೇಬೇಕಾಗುತ್ತೆ. ಡಾಕ್ಟರ್ಸ್ ಅಂತ ಅಂದಮೇಲೆ ಅವರು ಜೀವ ಉಳ್ಸೋದಕ್ಕಿರೋದು. ಸುಮ್ಮನೆ ಹೆದರಿಸ್ಬಿಟ್ಟು ನಾವು ಧೈರ್ಯವಾಗಿರೋರ್ನೂ ಸಹ ಹೆದರ್ಸೋ ಥರ ಮಾತಾಡಬಾರ್ದು. ಅವ್ರನ್ನ ನಂಬಿ ನಾವು ಹೋಗಿರ್ತೀವಿ ಅಂತಂದರೆ ಅವರು ಒಳ್ಳೆ ರೀತೀಲಿ ನಮಗೆ ಇದು ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಅವ್ರ ದುಡ್ಡಿಗೋಸ್ಕರ ಅವ್ರದ್ದು ಏನಂತಂದರೆ ನಾರ್ಮಲ್ ಡೆಲಿವರಿ ಆದರೆ ಕಡಿಮೆ ಚಾರ್ಜ್ ಆಗುತ್ತೆ, ಸಿಸರಿನ್ ಆದರೆ ಸ್ವಲ್ಪ ಜಾಸ್ತಿ ದುಡ್ಡು ಬರುತ್ತಲ್ವ, ಹಂಗಾಗಿ ಅವರು ಸ್ವಲ್ಪ ಸಿಸರಿನ್ನೇ ಜಾಸ್ತಿ ಎಲ್ಲರಿಗೂ ಸಿಸರಿನ್ ಮಾಡೋದು, ದುಡ್ಡು ತೊಗೊಳ್ಳೋದು. ಆಮೇಲೆ ಇನ್ನೊಂದು ಏನಂದರೆ ಅವರಿಗೆ ಕಾಯೋ ಟೆನ್ಷನ್ ಇರಲ್ಲ. ಈ ನಾರ್ಮಲ್ ಡೆಲಿವರಿಗಳಾದರೆ ಅವ್ರು ಕಾಯಬೇಕಲ್ವ, ಆಗೋವರೆಗೂ ಕಾಯಬೇಕು, ಮತ್ತು ಪದೇ ಪದೇ ಬಂದು ನೋಡ್ತಾ ಇರಬೇಕು. ಅವ್ರಿಗೆ ಅದು ಏನಂದರೆ ಅವ್ರಿಗೆ ಆಗಲ್ಲ ಅದು. ಇದಾದರೆ ಬೇಗ ಸಲೀಸಾಗ್ಬಿಡುತ್ತೆ. ಈ ಸಿಸರಿನ್ನೆಲ್ಲ ಆಪ್ರೇಷನ್ ಮಾಡೋದು, ತೆಗಿಯೋದು, ಅವ್ರು ಹೋಗ್ಬಿಡ್ತಾರೆ, ದುಡ್ಡು ಮಾತ್ರ ಕರೆಕ್ಟಾಗಿ ಬಂದುಬಿಡುತ್ತೆ. ದುಡ್ಡೂ ಜಾಸ್ತಿ, ಕೆಲಸನೂ ಕಡಿಮೆ ಅಲ್ವಾ, ಹಂಗಾಗಿ ಸಿಸರಿನ್ನ ಜಾಸ್ತಿ ಇದು ಮಾಡ್ತಾರೆ. ನಾನು ಹೇಳೋದೇನಪ್ಪ ಅಂತಂದರೆ, ಫಸ್ಟ್ ಡೆಲಿವರಿ ಆಗಲಿ ಅಥವಾ ಸೆಕೆಂಡ್ ಡೆಲಿವರಿ ಆಗಲಿ, ಎಷ್ಟನೇದೇ ಆದ್ರೂ ಫಸ್ಟು ಅವ್ರು ಈ ಥರ ಏನಾದ್ರು ಹೇಳಿದ್ರಪ್ಪ ಅಂದರೆ ಸೆಕೆಂಡ್ ಒಪಿನಿಯನ್ ತಗೊಳ್ಳಿ ನೀವು. ಯಾಕಂದರೆ ಒಬ್ಬರನ್ನೇ ನಂಬ್ಕೊಂಬಿಟ್ಟು ನಾವು ಯಾವುದನ್ನು ಸಹ ಮಾಡಬಾರ್ದಾಗಿತ್ತು. ನಾವು ಮಾಡಿದ ಅದೇ ಮಿಸ್ಟೇಕು. ಅವ್ರು ಹೇಳಿದ ತಕ್ಷಣ ಬೇರೆ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಒಂದು ಸತಿ ತೋರಿಸ್ಬೇಕಿತ್ತು. ನಾವೇನು ಮಾಡಿದ್ವಿ, ತೋರಿಸ್ಲಿಲ್ಲ. ನನಗೆ ಅದು ಇದ್ರೂ ಸಹ ಅವರು ನಮ್ಮನ್ನ ಹಾಸ್ಪಿಟ್ಲಿಂದ ಆಚೆ ಹೋಗೋದಕ್ಕೆ ಬಿಡಲಿಲ್ಲ. ಅವ್ರಿಗೆ ಗೊತ್ತಾಗ್ಬಿಡ್ತು ಇವ್ರು ಆಚೆ ಹೋದರೆ ಇನ್ನು ಬರಲ್ಲ ನಮ್ಮ ಹಾಸ್ಪಿಟ್ಲಿಗೆ ಅಂತಂದೇಳಿ. ನಾನು ಒಪ್ಪದೆ ಹೋಗಿದ್ದಕ್ಕೆ ನಮ್ಮ ಅಮ್ಮನ್ನ ಫುಲ್ ಕನ್ಫ್ಯೂಸ್ ಮಾಡಿಟ್ಟು ಅವ್ರನ್ನೂ ಸಹ ಹೆದರಿಸಿದ್ರು. ಹಾಗಾಗಿ ನಾವು ಅಲ್ಲೇ ಇದು ಮಾಡ್ಕೋಬೇಕಾಗಿತ್ತು. ನಾನು ಹೇಳೋದೇನಪ್ಪ ಅಂದರೆ, ಫಸ್ಟ್ ಡೆಲಿವರಿ ಆಗಲಿ ಯಾವುದೇ ಆಗಲಿ, ನಿಮಗೆ ಈ ಥರ ಏನಾದ್ರು ಹೇಳಿದರು ಅಂತಂದರೆ ಇನ್ನೊಂದು ಹಾಸ್ಪಿಟ್ಲಲ್ಲ ಇನ್ನೊಂದು ಹಾಸ್ಪಿಟ್ಲು, ಎರಡು ಒಪಿನಿಯನ್ ತಗೊಳೋದ್ರಲ್ಲಿ ತಪ್ಪೇನಿಲ್ಲ. ಒಬ್ಬರನ್ನ ಬಿಟ್ಟು ಒಬ್ಬರನ್ನ ವಿಚಾರಿಸಿ ಆಗೋದೇ ಇಲ್ಲ, ಆಮೇಲೆ ಹೆಲ್ತಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ ಮಾತ್ರ ಸಿಸೇರಿನ್ಗೆ ನೀವು ಹೋಗಿ ಅಂತ ನಾನು ಹೇಳ್ತೀನಿ. ಯಾಕಪ್ಪ ಅಂತಂದರೆ ಸಿಸೇರಿನಿಂದ ಆಗೋದು ಒಂದಲ್ಲ, ಹೆಲ್ತ್ ಇಶ್ಯೂಸು ಜಾಸ್ತಿ ಆಗಿಬಿಡುತ್ತೆ. ನೀವು ನಾರ್ಮಲ್ ಡೆಲಿವರಿ ಆಧಾರನ ನೋಡಿ, ಸಿಸೇರಿನ್ ಆಧಾರನ ನೋಡಿ. ನಾರ್ಮಲ್ ಡೆಲಿವರಿ ಒಂದಿನ ನಾವು ಪೇಯ್ನ ತಡ್ಕೊಂಬಿಟ್ರೆ ಲೈಫ್ ಲಾಂಗ್ ಆರಾಮಾಗಿರ್ಬೋದು. ಇದನ್ನು ನಾವು ಒಂದಿನ ನೋವಿಗೋಸ್ಕರ ನಾವೇನಾದ್ರು ಸಿಸೇರಿನ್ ಮಾಡಿಸ್ಕೊಂಡ್ವಿ ಅಂದರೆ ಲೈಫ್ ಟೈಮ್ ನಾವು ಅನುಭವ್ಸೋಕ್ಕಾಗುತ್ತೆ. ಅದೇನಂತಂದರೆ ಬೆನ್ನಿಗೆ ಒಂದು ಇಂಜೆಕ್ಷನ್ ಮಾಡ್ತಾರೆ ನೋಡಿ ಸಿಸೇರಿಯನ್ ಮಾಡಬೇಕಾದ್ರೆ. ಅದನ್ನ ಮಾಡಿಸ್ಕೊಂಡ್ವಿ ಅಂತಂದರೆ ಲೈಫ್ ಲಾಂಗ್ ಬೆನ್ನು ನೋವು ಇದ್ದೇ ಇರುತ್ತೆ. ನಾವು ಏನನ್ನೂ ಸಹ ಜಾಸ್ತಿ ಇದು ಮಾಡೋಕ್ಕಾಗಲ್ಲ. ಯಾರಿಗೆಲ್ಲ ಈ ಅನುಭವ ಆಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ನನ್ನ ಅನುಭವ ಏನು, ನನಗೆ ಯಾವ್ಯಾವ ಥರ ಇದಾಗಿತ್ತು ಅಂತಂದೇಳಿ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ ಅಷ್ಟೇ. ನಿಮಗೂ ಈ ಥರ ಆಗಿದೆನಾ ಹೇಗೆ ಅಂತಂದೇಳಿ ತಿಳಿಸಿ. ಇವರು ದುಡ್ಡಿಗೋಸ್ಕರ ಅಮಾಯಕರನ್ನ ಬಲಿ ಮಾಡ್ತಿದ್ದಾರೆ ಕೆಲವು ಹಾಸ್ಪಿಟ್ಲು. ನಾನು ಯಾವ ಹಾಸ್ಪಿಟ್ಲ್ ಅಂತ ಹೇಳಕ್ಕೆ ಹೋಗೋದಿಲ್ಲ, ಬಟ್ ದಾವಣಗೆರೆಯಲ್ಲೇ. ಹೆಣ್ಣಿಗೆ ಎಣ್ಣೆ ಶತ್ರು ಅನ್ನೋ ಹಾಗೆ ಆ ಡಾಕ್ಟ್ರು ಸಹ ಒಂದು ಎಣ್ಣೆ. ಅವರು ಮುಂದಿನ ಫ್ಯೂಚರ್ನ ಯೋಚನೆ ಮಾಡದೆ ಆಗಿಂದು ಮಾತ್ರ ಯೋಚನೆ ಮಾಡಿಬಿಟ್ಟು ದುಡ್ಡಿಗೋಸ್ಕರ ಈ ಥರ ಎಲ್ಲ ಮಾಡಿದರು ಅಂತಂದೇಳಿ. ನನಗಂತೂ ಆ ಡೆಲಿವರಿ ಆದಮೇಲೆ ಒಂದು ತಿಂಗಳು ಬೇಕಾಯಿತು ನನಗೆ ಅದನ್ನ ಮರೆಯೋದಕ್ಕೆ. ನನಗೆ ಯಾವುದೇ ಇನ್ಸಿಡೆಂಟ್ ಆಗಲಿ, ಈ ಥರ ಏನಾದರೂ ಆದರೆ ಬೇಗ ಮರೆಯೋಕ್ಕೇ ಆಗಲ್ಲ. ಇದು ನನಗೂ ಈ ಸಿಸೇರಿಯನ್ ಒಂಥರ ಅದೇ ಥರನೇ ಆಗ್ಬಿಡ್ತು. ನನಗೆ ಪದೇ ಪದೇ ಅದೇ ನೆನಪಾಗ್ತಿತ್ತು. ಅವ್ರು ಡಾಕ್ಟ್ರ್ ಹೇಳಿದ್ದು, ಆ ಹಾಸ್ಪಿಟ್ಲಿಗೆ ಹೋಗಿದ್ದೇನೆ, ನನಗೊಂದು ತಿಂಗಳು ತಲೆಯಲ್ಲಿ ಕೊರಿತಾನೆ ಇತ್ತು. ಇವಾಗಲೂ ನನಗೇನೋ ಒಂಥರ ಒಂದು ಅಳುಕಿದ್ದೇ ಇದೆ, ಈ ಥರ ಆಯ್ತಲ್ಲ, ನಾನು ಈ ಥರ ಬಲಿಯಾದ್ನಲ್ಲ ಅಂತಂದೇಳಿ. ಅದಕ್ಕೋಸ್ಕರ ಈ ಥರ ಯಾರಾದರೂ ನಿಮ್ಮ ಮನೇಲಿದ್ದರೆ ದಯವಿಟ್ಟು ನಾನು ಮಾಡಿದ ತಪ್ಪನ್ನ ನೀವು ಯಾರೂ ಮಾಡೋಕೆ ಹೋಗಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಹೆಲ್ಪ್ಫುಲ್ ಅನಿಸಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.